ಗುರುನಾನಕ್ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಬೀದರ್ನ ಎನ್.ಎಸ್.ಎಸ್ ಸ್ವಯಂ ಸೇವಕರು ಹತ್ತು ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಬೀದರ್ ಪೊಲೀಸ್ ಇಲಾಖೆ ಒಂದು ರೀತಿಯ ಜನಸ್ನೇಹಿ ಇಲಾಖೆಯಾಗಿದೆ. ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ. ಹಾಗಾಗಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ವಿದ್ಯಾರ್ಥಿಗಳಾಗಿರಬಹುದು, ಯುವಕರು ನೇರವಾಗಿ ಮಾನ್ಯ ಎಸ್ಪಿ ಅವರನ್ನ ಭೇಟಿ ಮಾಡಿ ಸಮಸ್ಯೆಗಳನ್ನು ಹೇಳಿಕೊಳ್ಳಬಹುದು ಹಾಗೂ ಬೀದರ್ನ ಮಾದರಿ ಜಿಲ್ಲೆಯಾಗಬೇಕು ಎನ್ನುವ ದಿಸೆಯಿಂದ ಟ್ರಾಫಿಕ್ ರೂಲ್ಸ್, ವಾಹನ ಸಂಚಾರಿ ನಿಯಮ ಪಾಲನೆ ಬಗ್ಗೆ ಜನರಲ್ಲಿ ಇನ್ನೂ ಹೆಚ್ಚಿನ ಜಾಗೃತಿ ಬರಬೇಕು ಎಂದು ಬೀದರ್ ಎನ್ಎಸ್ಎಸ್ ಸ್ವಯಂ ಸೇವಕರು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಭೇಟಿ ಮಾಡಿ ಈ ಮೂಲಕ ಮನವಿ ಮಾಡಿದರು. ಈಗಾಗಲೇ ನಿಯಮ ಬಾಹಿರವಾಗಿ ವಾಹನ ಸಂಚಾರದಿಂದ ಆಗುವ ಅಪಘಾತ ಸಂಖ್ಯೆ ಕಡಿಮೆ ಮಾಡಲು ವಾಹನ ಸಂಚಾರ ನಿಯಮ ಪಾಲನೆಗಾಗಿ ಎಸ್ಪಿ ಪ್ರದೀಪ್ ಗುಂಟಿ ಅವರ ನೇತೃತ್ವದಲ್ಲಿ ಬೀದರ್ನಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಹತ್ತು ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು, ಕಟ್ಟುನಿಟ್ಟಿನ ಕ್ರಮಗಳನ್ನು ಬೀದರ್ ಪೊಲೀಸ್ ಇಲಾಖೆ ವತಿಯಿಂದ ಅನುಸರಿಸಲಾಗ್ತಾ ಇದೆ, ಮಾಡಲಾಗ್ತಾ ಇದೆ. ಬೀದರ್ನಲ್ಲಿ ಇನ್ನೂ ಕಟ್ಟುನಿಟ್ಟಿನ ಕ್ರಮ ಅನುಸರಿಸುವ ಮೂಲಕ ಬೀದರ್ನ ಮಾದರಿ ಜಿಲ್ಲೆಯಾಗಿಸುವಂತೆ ಎಸ್ಪಿ ಪ್ರದೀಪ್ ಗುಂಟಿ ಅವರಿಗೆ ಈ ಮೂಲಕ ಮನವಿ ಪತ್ರ ಸಲ್ಲಿಸಿದರು. ಅದಕ್ಕೆ ಸ್ಪಂದಿಸಿದ ಎಸ್ಪಿ ಪ್ರದೀಪ್ ಗುಂಟಿ ಅವರು ವಿದ್ಯಾರ್ಥಿಗಳ ಇಂತಹ ಒಂದು ಕಳವಳಿಯ ಬಗ್ಗೆ ಸಮಾಜಮುಖಿ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ, ಜನಹಿತ ಜನರಕ್ಷಣೆ ಕಾರ್ಯಕ್ಕೆ ಪೊಲೀಸ್ ಇಲಾಖೆ ಯಾವಾಗಲೂ ಕೂಡ ಸಜ್ಜಾಗಿರ್ತದೆ, ಸಿದ್ಧವಾಗಿರ್ತದೆ. ಅದರ ಜೊತೆ ಜೊತೆಗೆ ಸಾರ್ವಜನಿಕರ ಸಹಕಾರ ಕೂಡ ಅಷ್ಟೇ ಅತ್ಯಗತ್ಯವಾಗಿರುವಂಥದ್ದು. ನಿಮ್ಮಂಥ ಯುವಕರು ಜಾಗೃತರಾಗಿ ಟ್ರಾಫಿಕ್ ರೂಲ್ಸ್ಗಳನ್ನು ಅನುಸರಿಸುವಂತೆ, ಪಾಲನೆ ಮಾಡುವಂತೆ ಹತ್ತು ಹಲವಾರು ಜನರಿಗೆ ಮನವರಿಕೆ ಮಾಡಿಸಿದರೆ ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರ ಸಹಯೋಗದಿಂದಲೂ ಕೂಡ ಬೀದರ್ ಮಾದರಿ ಜಿಲ್ಲೆ ಆಗುವುದರಲ್ಲಿ ಸಂದೇಹವೇ ಇಲ್ಲ ಎಂದು ತಿಳಿಸಿದರು. ಇನ್ನು ಅಲ್ಲಲ್ಲಿ ವ್ಯಾಪಾರೀಕರಣ ಹೆಸರಿನಲ್ಲಿ ರಸ್ತೆ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ, ಇದರಿಂದಾಗಿ ವಾಹನ ಸಂಚಾರಕ್ಕೆ ಅಡೆತಡೆ ಕೂಡ ಆಗ್ತಾ ಇದೆ ಅಂತ ಎಸ್ಪಿ ಅವರ ಗಮನಕ್ಕೆ ತಂದಿದ್ದು, ಅದಕ್ಕೆ ಎಸ್ಪಿ ಪ್ರದೀಪ್ ಗುಂಟಿ ಅವರು ಮಾತನಾಡಿ, ಇದಕ್ಕೆ ಅಂತಲೇ ಮಹಾನಗರ ಪಾಲಿಕೆ ಇದೆ, ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವ ವಿಷಯ ಇರುವುದರಿಂದ ಅವರಿಗೆ ಈ ಮೂಲಕ ಮನವಿ ಪತ್ರ ನೀಡಿ ಅವರ ಗಮನಕ್ಕೆ ತನ್ನಿ, ಖಂಡಿತ ನಿಮಗೆ ಬೇಕಾದ ಸ್ಪಂದನೆ ಪೊಲೀಸ್ ಇಲಾಖೆ ವತಿಯಿಂದ ಇದ್ದೇ ಇರುತ್ತೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗುರುನಾನಕ್ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಬೀದರ್ನ ಎನ್ಎಸ್ಎಸ್ನ ಸ್ವಯಂ ಸೇವಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.